ಯಾನ್ ಹಿಂದುತ್ವಕ್ಕೆ ದ್ರೋಹ ಮಲ್ತಿದ್ದ ಸತ್ಯನ ಈರು ಬತ್ತದ ಮೂಲು ಹರೀಶ್ ಪೂಂಜನ ಸೋಪಾಯರ ಪ್ರಯತ್ನ ಮಲ್ಪುನೆ ಯಾನು ಒತ್ತೊಂದುವೆ. ಯಾನು ಹಿಂದುತ್ವದ ಸಿದ್ಧಾಂತನ ಯಾನು ಬಿಡ್ತೆ ಅಂದಾಂಡ ಈರು ಮೂಲು ಬತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಾಡ್ಲೆ ಎಂದು ಪಂಡಂದಾಣ ಯಾನು ದೆತ್ತೊಂದುವೆ. ಸತ್ಯಣ್ಣ ಎರಡೊಂಜಿಕೇನುವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ. ಬಜರಂಗ ದಳನ್ನು ಬ್ಯಾನ್ ಮಲ್ಪ ಎಂದು ಪನ್ನಂಚಿತ್ನ ಕಾಂಗ್ರೆಸ್ಗೆ ಓಟು ಕೇಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರು ಸತ್ಯಣ್ಣ ಇರ್ನಂದು ವಾನಮ್ನೆದ ಹಿಂದುತ್ವ ಅಂದ್ ಪನ್ಪುನ ಜನಕ್ಕೆ ಏನೊಂದುಲ್ಲೇರು. ಜನ ಇನಿ ಜನ ಇನಿ ಎಂಕನೆಕ್ ಸತ್ಯಣ್ಣೆ ಉತ್ತರ ಕೊರಡು. ಯಾನು ವಾ ಹಿಂದುತ್ವದ ತಪ್ಪು ಮಲ್ತದೆ ಅನ್ ಪನ್ಪುನೆಕ್ ಇನ್ನು ಸತ್ಯಣ್ಣೆ ಉತ್ತರ ಕೊರಡು.
ಮೊನ್ನೆ ಮೊನ್ನೆ ಏನು ಆರೋಪ? ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳುವೆ, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ, ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳೋದು. ನಾನು ಸಹ ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು. ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲು ಮಾಡಬೇಕು. ಏನ್ ಪೊಲೀಸ್ನವರು ಸತ್ತಿದಾರಾ ಈ ರಾಜ್ಯದಲ್ಲಿ? ಹರೀಶ್ ಪೂಂಜಾ ಹೇಳಿದ ತಕ್ಷಣ ಸುಮೋಟೋ ಕೇಸ್ ಹಾಕ್ಬೇಕಲ್ಲ, ಯಾಕೆ ಮಾಡ್ಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್? ಯಾಕೆ ಮಾಡ್ಲಿಲ್ಲ? ನಾನು ಅದನ್ನು ಪ್ರಶ್ನೆ ಮಾಡೋದು. ಬಾಕಿ ಕಡೆಯಲ್ಲೆಲ್ಲ ಸುಮೋಟೋ ಸುಮೋಟೋ ಎಲ್ಲ ಮಾಡ್ತಾರಲ್ಲ ಪೊಲೀಸ್ನವರು, ಈಗ ಯಾಕೆ ಕೇಸ್ ಮಾಡ್ಲಿಲ್ಲ? ಸಿದ್ದರಾಮಯ್ಯನನ್ನು ಒಳಗೆ ಹಾಕ್ಬೇಕಲ್ಲ ಜೈಲಿನೊಳಗಡೆ, ಯಾಕೆ ಹಾಕ್ಲಿಲ್ಲ? ಇಲ್ಲಾಂದ್ರೆ ಸಾಬೀತು ಮಾಡ್ಬೇಕು ಸಿದ್ದರಾಮಯ್ಯ ನಾನು ಮಾಡ್ರು ಮಾಡ್ಲಿಲ್ಲ, ಹರೀಶ್ ಪೂಂಜಾ ಸುಳ್ಳ ಅಂತ ಹೇಳ್ಬೇಕು, ಅವನನ್ನು ಒಳಗೆ ಹಾಕಿ ಅಂತ ಹೇಳ್ಬೇಕು. ಎರಡರಲ್ಲಿ ಒಂದು ಆಗ್ಲೇಬೇಕು, ಒಂದು ಹರೀಶ್ ಪೂಂಜಾ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಸಿದ್ದರಾಮಯ್ಯ ಆಗ್ಬೇಕಲ್ವಾ? ಸತ್ಯ ಇದು ಅಲ್ವಾ? ಧರ್ಮ ಇದೆ ಅಲ್ವಾ? ನ್ಯಾಯ ಇದೆ ಅಲ್ವಾ? ಎಲ್ಲಿ ಮನೆಯಲ್ಲಿ ಕೂತು ಮಾಡಿದ್ದಲ್ಲ, ಮನೆಯಲ್ಲಿ ಕೂತು ಹೇಳಿದ್ದಲ್ಲ ಹರೀಶ್ ಪೂಂಜಾ, ಸಾರ್ವಜನಿಕ ಸಭೆಯಲ್ಲಿ ಹೇಳಿದಂತಹ ಒಂದು ಆರೋಪ ಅದು. ನಮ್ಗೆ ನಮ್ಮ ಎಂ ಎಲ್ ಎ ಹೇಳಿದ್ರೆ ಮುಗ್ದೋಯ್ತು. ನಮ್ಗೆ ಎಂ ಎಲ್ ಎ ಸುಪ್ರೀಂ, ನಮ್ಮ ತಾಲೂಕಿನ ಪ್ರಥಮ ಪ್ರಜೆ. ನಾವಿವತ್ತು ಸಿದ್ದರಾಮಯ್ಯನ್ನು ಆರೋಪಿ ಅಂತ ಹೇಳ್ತೇವೆ. ಸಿದ್ದರಾಮಯ್ಯ ಆರೋಪಿ ಅಲ್ಲದಿದ್ರೆ ಸಿದ್ದರಾಮಯ್ಯ ಸಾಬೀತು ಮಾಡಬೇಕು, ನಾನಲ್ಲ ಹರೀಶ್ ಪೂಂಜಾ ಆರೋಪಿ ಅಂತೇಳಿ ಮಾಡಿ ತೋರಿಸ್ಲಿ, ಅವರು ಮಾಡಿ ತೋರಿಸ್ಲಿ.
ಇಲ್ಲಾದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ನಾವು ಹೋರಾಟ ಮಾಡ್ತೇವೆ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಿಂದ ಇಪ್ಪತ್ನಾಲ್ಕು ಹಿಂದೂಗಳ ಹತ್ಯೆ ಮಾಡಿದಂತ ಪಾಪಿ ಸಿದ್ದರಾಮಯ್ಯ ಕೂತ್ಕೊಳ್ಳೇಬಾರ್ದು ಅಧಿಕಾರದಲ್ಲಿ. ನಮ್ಗೆ ನಮ್ಮ ಶಾಸಕರು ಹೇಳಿದ್ದಾರೆ, ಹರೀಶ್ ಪೂಂಜಾರ್ ಅವರು ಹೇಳಿದ್ದಾರೆ. ಇಲ್ಲಾದ್ರೆ ಸುಳ್ಳು. ಸಮಾಜದ ಮಧ್ಯೆ ಈ ಹೇಳಿಕೆಗಳನ್ನು ಕೊಟ್ಟು ಸಮಾಜವನ್ನು ಒಡೆಯುವ ಪ್ರಯತ್ನ ಮಾಡಿದ್ದಕ್ಕೆ ಪೂಂಜನ ಮೇಲೆ ಕೇಸ್ ಹಾಕ್ಬೇಕು, ತಕ್ಷಣ ವಜಾ ಮಾಡಬೇಕು, ಎಂ ಎಲ್ ಎ ಸ್ಥಾನದಿಂದ ಅಮಾನತು ಮಾಡಬೇಕು. ಎರಡರಲ್ಲೊಂದು ಆಗ್ಲೇಬೇಕು. ಒಂದಾ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು, ಇಲ್ಲಾದ್ರೆ ಹರೀಶ್ ಪೂಂಜನ್ ಅಮಾನತಾಗ್ಬೇಕು. ಇದನ್ನು ಕೇಳ್ತಾ ಇದ್ದೇವೆ ನಾವು. ನಾವೇನು ಸುಮ್ನೆ ಮನೆಯಲ್ಲಿ ಕೂತ್ರೆ ಇವರು ಅಪ್ಪನ ಮನೆ ಗಂಟು ಅಂತ ತಿಳ್ಕೊಂಡಿದ್ರ ಬಾಯಿಗೆ ಬಂದಾಗೆ ಬೊಗಳ್ಲಿಕ್ಕೆ? ಉದಾಹರಣೆಗಳು ಎಷ್ಟು ಬೇಕು? ಮುಸಲ್ಮಾನರ ಪರವಾಗಿ ಕೆಲಸ ಮಾಡಿದಂಥದ್ದು, ಕ್ರಿಶ್ಚಿಯನ್ರ ಪರವಾಗಿ ಕೆಲಸ ಮಾಡಿ. ನಾನು ಹೇಳುವಂಥದ್ದು ಒಬ್ಬ ಎಂ ಎಲ್ ಎ ಆಗಿ ಎಲ್ಲರನ್ನು ಒಟ್ಟಿಗೆ ಕೊಂಡು ಹೋದ್ ಕೊಂಡೋಗುವಂತ ಒಂದು ಕೆಲಸ ಇದೆ ಎಂ ಎಲ್ ಎಗೆ. ಮಾಡಿದ್ರೆ ಇವರು ಓಟಿಗೋಸ್ಕರ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಯಾವ ರಾಜಕೀಯ ಇದು? ತಲೆ ಹಿಡಿಯುವಂತ ರಾಜಕೀಯ. ಮೊದಲು ಮಾಡಿದ್ದನ್ನು ಈಗ ಮಾಡುವುದಲ್ಲ. ಏನು ಎ ಬಿ ಪಿಯಲ್ಲಿ ಬಿಟ್ಟು ಏನು ಗಣೇಶ್ ಕಾರ್ಣಿಕ್ನೊಟ್ಟಿಗೆ, ಅರವಿಂದ ಲಿಂಬಾವಳಿನೊಟ್ಟಿಗೆ, ರೆಡ್ಡಿಗಳಿಗೆ ಜೊತೆಯಲ್ಲಿ ಮಾಡಿದಾಗೆ ತಲೆ ಹಿಡಿದಾಗೆ ಎಂ ಎಲ್ ಎ ಆದ ಮೇಲೆ ಮಾಡ್ಲಿಕ್ಕೆ ಬಾರ್ದದನ್ನು ಬಿಟ್ಟು ಬಿಡಬೇಕಂತ ಚಾಳಿಗಳನ್ನು, ಅದು ಮುಗಿದ ಅಧ್ಯಾಯ ಅಂತ ಹೇಳಿ.